ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಯ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಶಾಖೆಯ ಚೇರ್ಮನ್ ಸಿ ಎ ಶಾಂತಾರಾಮ್ ಶೆಟ್ಟಿ ಅವರು ಈ ಸುದ್ದಿಗೋಷ್ಠಿಯನ್ನ ನಡೆಸಿಕೊಳ್ಳಲಿಕ್ಕಿದ್ದಾರೆ. ನಮ್ಮ ಜೊತೆಗೆ ನಮ್ಮ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳಿದ್ದಾರೆ. ಯತೀಶ್ ಬೈಕಂಪಾಡಿ ಅವರು ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರು ಮತ್ತು ನಮ್ಮ ರಾಜ್ಯ ಸಮಿತಿಯ ಖಜಾಂಚಿಯವರು, ನಮ್ಮ ಜಿಲ್ಲಾ ಸಮಿತಿಯ ಖಜಾಂಚಿಯಾದ ಮೋಹನ್ ಶೆಟ್ಟಿ ಅವರಿದ್ದಾರೆ ಮತ್ತು ನಿರ್ದೇಶಕರಾದ ಸುಮನಾ ಮೇಡಮ್ ಅವರು, ಪುಷ್ಪರಾಜ್ ಜೈನ್ ಅವರು, ಗುರುದತ್ ಕಾಮತ್ ಅವರು, ವಿಠಲ್ ಅವರು ಮತ್ತು ನಾನು ಹರೀಶ್ ರೈ, ನಾವೆಲ್ಲರೂ ಇದರ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದೇವೆ. ನಮ್ಮ ಒಂದು ರೆಡ್ ಕ್ರಾಸಿನ ಬ್ಲಡ್ ಬ್ಯಾಂಕಿನ ಸಾಧನೆ ಮತ್ತು ನಮ್ಮ ಒಂದು ಶತಮಾನೋತ್ಸವದ ಒಂದು ಕಟ್ಟಡ ಒಂದು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿದೆ. ಅದರ ಬಗ್ಗೆ ನಮ್ಮ ಚೇರ್ಮನ್ ಆದ ಶಾಂತರಾಮ್ ಶೆಟ್ಟಿ ಅವರು ಈ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೊಡಬೇಕು ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ಪ್ರೆಸ್ ಕ್ಲಬ್ ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ ಬಹುಶಃ ನಮ್ಮ ಹರೀಶ್ ನಮ್ಮ ನಿಮ್ಮ ಕಮಿಟಿಯವರು ಹಾಗೂ ನನ್ನ ಕಮಿಟಿಯವರು ಹೌದು. ಹಾಗಾಗಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನು ಇವತ್ತಿಲ್ಲಿ ಕರೆದಿದ್ದೀರಿ. ಆ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ಬಹುಶಃ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ದಕ್ಷಿಣ ಕನ್ನಡ ಶಾಖೆ ಕಳೆದ ಐದಾರು ದಶಕಗಳಿಂದ ಮಂಗಳೂರಲ್ಲಿ ಕೆಲಸ ಮಾಡ್ತಾ ಇದೆ. ಈ ಕಳೆದ ಒಂದು ಹತ್ತು ವರ್ಷಗಳಿಂದ ನಮ್ಮ ಚಟುವಟಿಕೆಗಳನ್ನ ಬೇರೆ ಬೇರೆ ಆಯಾಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ರೆಡ್ ಕ್ರಾಸ್, ಭಾರತೀಯ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಶಾಖೆ ಲೇಡಿ ಗೋಷನ್ ಹಾಸ್ಪಿಟಲ್ ಅಲ್ಲಿ ನಾವು ಬ್ಲಡ್ ಬ್ಯಾಂಕ್ ಅನ್ನ, ರಕ್ತ ನಿಧಿಯನ್ನ ಆರಂಭಿಸಿದ್ದೇವೆ. ಈ ರಕ್ತ ನಿಧಿಯಿಂದ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಬಹುಶಃ ನೀವು ಕೆಲವೊಮ್ಮೆ ರಕ್ತವನ್ನು ಕೊಟ್ಟಿರ್ತೀರಿ. ಆ ರಕ್ತ ರಕ್ತ ನಿಧಿಯಲ್ಲಿ ಲೇಡಿ ಗೋಷನ್ ಹಾಸ್ಪಿಟಲ್ನ ಪೇಷಂಟ್ಗಳಿಗೆ ನಾವು ಮುಖ್ಯವಾಗಿ ಅಲ್ಲಿ ಬರುವಂತ ವೀಕರ್ ಅಂಡ್ ವಲ್ನರೇಬಲ್ ಸೆಕ್ಷನ್ ಸೊಸೈಟಿಗೆ ಉಚಿತವಾಗಿ ತಿಂಗಳಿಗೆ ಒಂದು ನಾನ್ನೂರ ಐವತ್ತರಿಂದ ಐನೂರು ಯೂನಿಟವನ್ನ ಉಚಿತವಾಗಿ ಕೊಡ್ತೇವೆ. ಮತ್ತೆ ಪರ್ಯಾಯ ರಕ್ತವನ್ನು ಸಹ ಕೇಳುವುದಿಲ್ಲ. ಅದು ಒಂದು ಬಹುಶಃ ನಮ್ಗೆ ಗೊತ್ತಿದ್ದಾಗೆ ಅದು ದೇಶದಲ್ಲೇ ಈ ನಮ್ಮ ರೆಡ್ ಕ್ರಾಸ್ನ ರಕ್ತ ನಿಧಿ ಅತಿ ದೊಡ್ಡ ಒಂದು ಮಾನವೀಯ ಸೇವೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ. ಯಾಕಂದ್ರೆ ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಹೆರಿಗೆ ಪ್ರತಿದಿನ ಆಗ್ತದೆ. ಅಲ್ಲಿ ಹೆರಿಗೆ ಬರುವ ಪೇಷಂಟ್ಗಳು ಬಹಳ ವೀಕರ್ ಸೆಕ್ಷನ್, ಹಳ್ಳಿಯಿಂದ ಮತ್ತೆ ಬೇರೆ ಡಿಸ್ಟ್ರಿಕ್ಟ್ ಸಹ ಬರ್ತಾರೆ. ಅಲ್ಲಿ ನಾವು ಆ ಸೇವೆಯನ್ನು ಮಾಡ್ತಿದ್ದೇವೆ. ಇನ್ನೊಂದು ವೆನ್ಲಾಕ್ ಹಾಸ್ಪಿಟಲ್ ನಮ್ಮ ಪತ್ರಿಕೋದ್ಯಮರೊಟ್ಟಿಗೆ ಸೇರ್ಕೊಂಡು ನಾವಲ್ಲಿ ಒಂದು ಸಮುದಾಯ ವಾಚನಾಲಯವನ್ನ ಹಾಗೂ ಒಂದು ಸಹಾಯವಾಣಿ ಹೆಲ್ಪ್ ಡೆಸ್ಕ್ ಅನ್ನು ಮಾಡಿದ್ದೇವೆ. ಅಲ್ಲಿ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಗಳು ನಮ್ಮ ಯೂನಿವರ್ಸಿಟಿಯ ಬೇರೆ ಬೇರೆ ಕಾಲೇಜಿನಿಂದ ಪ್ರತಿದಿನ ಸಾಧಾರಣ ಹದಿನೈದರಿಂದ ಇಪ್ಪತ್ತು ವಿದ್ಯಾರ್ಥಿಗಳು ಪೇಷಂಟ್ಗಳಿಗೆ ಹಾಗೂ ಪೇಷಂಟ್ ಪಾರ್ಟಿಗಳಿಗೆ ಸಹಾಯ ಮಾಡ್ತಾರೆ. ಬಹುಶಃ ಫೈನಾನ್ಷಿಯಲ್ ಹೆಲ್ಪ್ ಅನ್ನು ಬಿಟ್ಟು ಎಲ್ಲ ಸೇವೆಯನ್ನು ಅಲ್ಲಿಯ ಬರುವಂತ ಪೇಷಂಟ್ಗಳಿಗೆ ಮಾಡ್ತಾ ಇದ್ದಾರೆ. ಬಹುಶಃ ಅಲ್ಲಿ ಅಡ್ಮಿಷನ್ ಇರ್ಬೋದು ಅಥವಾ ಡಿಸ್ಚಾರ್ಜ್ ಇರ್ಬೋದು, ಅವರಿಗೆ ಮೆಡಿಕಲ್ಗೆ ಬೇಕಾದಂಥ ವ್ಯವಸ್ಥೆ ಅಥವಾ ಡಾಕ್ಟರ್ಗಳನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಸಹಾಯ ಮಾಡ್ತಿದ್ದಾರೆ. ಇದು ಸಹ ಒಂದು ವಿಭಿನ್ನವಾದ ಸೇವೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ. ಇನ್ನೊಂದು, ನಾವು ಮುಖ್ಯವಾಗಿ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸ್, ಇಲ್ಲಿ ನಮ್ಮ ವಿಠಲ್ ಸರ್ ಇದ್ದಾರೆ, ಅವರು ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ ನ ಸಬ್ ಕಮಿಟಿ ಚೇರ್ಮನ್ ಆಗಿದ್ದಾರೆ. ಇನ್ನೊಂದು women and welfare committee doctor Sumana madam ಇದ್ದಾರೆ. ಇದರಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅದು ಮಹಿಳಾ ದಿನಾಚರಣೆ ಇರ್ಬೋದು ಅಥವಾ ಬೇರೆ ಬೇರೆ ದಿನಾಚರಣೆಗಳಲ್ಲಿ ನಾವು ಅದನ್ನ ಮಾಡ್ತಾ ಇದ್ದೇವೆ. ದಕ್ಷಿಣ ಕನ್ನಡ ರೆಡ್ ಕ್ರಾಸ್ನ ಒಂದು ಮೂಲ ಧ್ಯೇಯ ಅಂತ ಹೇಳಿದ್ರೆ, ಬಹುಶಃ ಯಾವುದಾದ್ರೂ ಒಂದು ವ್ಯಕ್ತಿ ಆ ವೀಕರ್ ಸೆಕ್ಷನ್ ಅಲ್ಲಿ ಏನಾದರೂ ಉಂಟಾದರೆ ಫಸ್ಟ್ ನಾವು ಅವರ ಸೇವೆ ಮಾಡಲಿಕ್ಕೆ ಮುಂದಾಗ್ತೇವೆ ಅಂತ ಹೇಳಿದಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೇವೆ. ಇನ್ನು ನಮ್ಮ ಒಂದು ಸೆಂಟಿನರಿ ಬಿಲ್ಡಿಂಗ್ ಅಂದ್ರೆ ನೂರು ವರ್ಷ ಆಯಿತು ಈಗಾಗಲೇ. ಹಾಗಾಗಿ ನೂರು ವರ್ಷ ಆಗಿ ಇವತ್ತು ಎರಡ್ ಸಾವಿರದ ಇಪ್ಪತ್ತಕ್ಕೆ ನೂರು ವರ್ಷ ಆಯಿತು. ನಮ್ಮ ಸೆಂಟಿನರಿ ಬಿಲ್ಡಿಂಗ್ ಇನ್ನೊಂದು ಐದಾರು ತಿಂಗಳಲ್ಲಿ ಆ, ಮುಗಿಸ್ಬೇಕಂತ ಹೇಳುವ ಉದ್ದೇಶದಲ್ಲಿ ನಮ್ಗೆ ನಮ್ಗೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ ನಾವು ಸಮಿತಿಯವರು. ಅದಕ್ಕೆ ತುಂಬಾ ದಾನಿಗಳು ಸಹ ಈಗಾಗಲೇ ಕೈ ಜೋಡಿಸಿದ್ದಾರೆ. ಆರು ಸಾವಿರ ಆರು ಲಕ್ಷ ಆರು ಕೋಟಿ ವೆಚ್ಚದ ಈ ಒಂದು ಬಿಲ್ಡಿಂಗ್ ಸಾಧಾರಣ ಹದಿನಾರು ಸಾವಿರ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಬರ್ತಾ ಇದೆ. ಮೂರು ಫ್ಲೋರ್ ಇದೆ, ಗ್ರೌಂಡ್ ಪ್ಲಸ್ ತ್ರೀ. ಅಲ್ಲಿ ಆಡಿಟೋರಿಯಮ್ಸ್ ಬರ್ತದೆ. ಅದು ಫಸ್ಟ್ ಏಡ್ ಟ್ರೈನಿಂಗ್ ಅಥವಾ ಬ್ಲಡ್ ಓರಿಯಂಟೇಷನ್ ಪ್ರೋಗ್ರಾಮ್ ಇರ್ಬೋದು, ಬೇರೆ ಬೇರೆ ನಮ್ಮ ಕಾರ್ಯಕ್ರಮಗಳಿಗೆ ಒಂದು ಹಾಲ್ ಇದೆ. ಸಾಧಾರಣ ಟೂ ಹಂಡ್ರೆಡ್ ಏಯ್ಟಿ ಕೆಪಾಸಿಟಿಯ ಒಂದು state of art good auditorium for all humanitarian service and any other function ಇದೆ. ಇನ್ನೊಂದು ನಾವು ನಮ್ಮ ಆಫೀಸ್ ಬರ್ತದೆ ಮತ್ತೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ನಮ್ಮ ಯತೀಶ್ ಬೈಕಂಪಾಡಿ ಅವರು ಸ್ಟೇಟ್ ರೆಪ್ರೆಸೆಂಟೇಟಿವ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ನಮಗೆ ಇನ್ನು ಹಿಂದಿನ ದಿನದಲ್ಲಿ ಬಹುಶಃ ಡಿಸಾಸ್ಟರ್ ಮೆಟೀರಿಯಲ್ ಇಡ್ಲಿಕ್ಕೆ ಯಾವುದೇ ಒಂದು ಪ್ಲೇಸ್ ಇಲ್ಲ. ಅಲ್ಲಿ ಡಿಸಾಸ್ಟರ್ ಮೆಟೀರಿಯಲ್ ಸ್ಟೋರೇಜ್ ಮಾಡಲಿಕ್ಕೆ ಮತ್ತು ಡಿಸಾಸ್ಟರ್ ಟ್ರೈನಿಂಗ್ ಮಾಡಲಿಕ್ಕೆ ಅಲ್ಲಿ ನಾವು ಸಹ ಮಾಡ್ತೇವೆ. ಇನ್ನೊಂದು ನಮ್ಮ ಕೆಲವು ಸೀನಿಯರ್ ಸಿಟಿಸನ್ ಲಾಂಜ್ ಆಗಿ ಸಪರೇಟ್ ಆಗಿ ಒಂದು ಮಾಡಿ ಸೀನಿಯರ್ ಸಿಟಿಸನ್ ಅವರಿಗೂ ಸಹ ಅವರಿಗೆ ಸೇವೆ ಮಾಡಲಿಕ್ಕೆ ಹಾಗೂ ಅವರಿಗೆ ಸೇವೆ ತಗೊಳ್ಳಿಕ್ಕೆ ಅಲ್ಲಿ ಒಂದು ವ್ಯವಸ್ಥೆ ಮಾಡಲಿಕ್ಕಿದೆ. ಇನ್ನು ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಗಳಿಗೆ ಓರಿಯಂಟೇಷನ್ ಕೊಡುವಂತ ಒಂದು ಕಾರ್ಯಕ್ರಮ ಸಹ ಅಲ್ಲಿ ನಡೆಯುತ್ತಿದೆ. ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳು ನಾವಲ್ಲಿ ಹಮ್ಮಿಕೊಂಡಿದ್ದೇವೆ. ಈಗ first aid training very important. ಬಹುಶಃ ನಿಮ್ಗೆ ಗೊತ್ತಿದ್ದಾಗೆ ಎಲ್ಲ ಕಾರ್ಪೊರೇಟ್ ಸೆಕ್ಟರ್ಗಳಿಗೆ ಫಸ್ಟ್ ಏಡ್ ಟ್ರೈನಿಂಗ್ ಕೊಡಲೇಬೇಕಂತ ಹೇಳೋ ಒಂದು ಇದಿದೆ. ಅದಕ್ಕೆ ರೆಡ್ ಕ್ರಾಸ್ ಸಹ ಅಥರೈಸ್ಡ್. ಹಾಗಾಗಿ ನಾವು ಫಸ್ಟ್ ಏಡ್ ಟ್ರೈನಿಂಗ್ ಅನ್ನ ಎಲ್ಲಾ ಸೆಕ್ಷನ್, ಬಹುಶಃ ಈ ಇಂಡಸ್ಟ್ರಿ ಇರ್ಬೋದು ಅಥವಾ ಯಾವುದೇ ಕಾರ್ಪೊರೇಟ್ ಸೆಕ್ಟರ್ಗಳಿಗೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಬೇಕಾಗ್ತದೆ, ಅದೇ ತರ ಫಸ್ಟ್ ಏಡ್ ಟ್ರೈನಿಂಗ್ ಅನ್ನು ನಾವು ಕೊಡ್ಲಿಕ್ಕೆ ಇದ್ದೇವೆ. ಹಾಗಾಗಿ ಈ ರೆಡ್ ಕ್ರಾಸ್ ಸಂಸ್ಥೆಯ ಸೆಂಟಿನರಿ ಬಿಲ್ಡಿಂಗ್ ಅನ್ನ ಇನ್ನು ನಾಲ್ಕು ತಿಂಗಳಲ್ಲಿ ಕಂಪ್ಲೀಟ್ ಆಗ್ತದೆ. ಈಗಾಗಲೇ ಡಿ ಸಿ ಸಾಹೇಬರು ನಿನ್ನೆ ಬಂದು ನಮ್ಮ ಬಿಲ್ಡಿಂಗ್ ಅನ್ನು ಇನ್ಸ್ಪೆಕ್ಟ್ ಮಾಡಿದ್ರು, ಅವರಿಗೂ ಸಹ ಅಪ್ರಿಷಿಯೇಟ್ ಮಾಡಿದ್ದಾರೆ. ಬೇಗಾಗಿ ಮುಗಿಸುವ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ನೀವು ಪತ್ರಕರ್ತರು ದಯವಿಟ್ಟು ನಮ್ಮ ಈ ರೆಡ್ ಕ್ರಾಸ್ ಸೆಂಟಿನರಿ ಬಿಲ್ಡಿಂಗ್ ಅನ್ನ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಲೋಕಾರ್ಪಣೆ ಮಾಡುವಾಗ ಇದಕ್ಕೆ ನಮ್ಮ ಪಬ್ಲಿಕ್ ಸಪೋರ್ಟ್ ಬೇಕು. ಇದರಲ್ಲಿ ಇನ್ವಾಲ್ವ್ ಆಗಿ ಮುಂದಿನ ದಿನದಲ್ಲಿ ಯಾವುದೇ ಒಂದು ವ್ಯಕ್ತಿಗೆ ಏನಾದರೂ ಅಗತ್ಯ ಇದ್ರೆ ವೀಕರ್ ಸೆಕ್ಷನ್ ನಮ್ಮ ರೆಡ್ ಕ್ರಾಸ್ ಸಹಾಯ ಮಾಡೋ ನಿಟ್ಟಿನಲ್ಲಿ ಈ ಬಿಲ್ಡಿಂಗ್ ಕೇವಲ ಬಿಲ್ಡಿಂಗ್ ಸೆಂಟಿನರಿ ಬಿಲ್ಡಿಂಗ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ನಮ್ಗೆ ಇದ್ರೆ ನಾವು ಏನನ್ನು ಮಾಡಬಹುದು ಅಂತ ಹೇಳಿ ಒಂದು ವಿಷನ್ ಇಟ್ಕೊಂಡು ನಾವು ಈ ಬಿಲ್ಡಿಂಗ್ ಅನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ರೆಡ್ ಕ್ರಾಸ್ ಸೆಂಟಿನರಿ ಬಿಲ್ಡಿಂಗ್ ಅನ್ನ ಆ, ಲೋಕಾರ್ಪಣೆ ಮಾಡಲು ನಿಮ್ಮೆಲ್ಲರ ಸಹಾಯ ಬೇಕು. ಹರೀಶ್ ರೈ ಅವರು ಬಹುಶಃ ನಮ್ಮ ಕಮಿಟಿಗೆ ಬಂದ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾವು ಪ್ರೆಸ್ಸಿನವರನ್ನು ಇನ್ವಾಲ್ವ್ ಮಾಡ್ಕೊಂಡಿದ್ದೇವೆ. ನಿಮ್ಮ ಸಹಾಯ ನಮಗೆ ಖಂಡಿತ ಬೇಕು. ಬಹುಶಃ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಯಾರಾದರೂ ಒಬ್ಬರು ಪ್ರೆಸ್ಸಿನವರನ್ನು ನಾವು ರೆಪ್ರೆಸೆಂಟೇಟಿವ್ ಮಾಡಿ ಅವರನ್ನ ಬಹುಶಃ ಇವತ್ತು ಪಬ್ಲಿಕ್ ಇಂದ ಸಾರಿ ಪಬ್ಲಿಸಿಟಿ ಮತ್ತೆ ಪಬ್ಲಿಕ್ ರಿಲೇಷನ್ ಅನ್ನ ಹೆಡ್ ಹರೀಶ್ ಅವರು ಮಾಡೋದ್ರಿಂದ ನಮ್ಗೆ ಏನಾದ್ರೂ ಕೆಲಸ ಮಾಡಿದ್ರೆ ಇಮಿಡಿಯೇಟ್ಲಿ ನಮ್ಗೆ ಪೇಪರ್ ಬಂದಾಗ ಅದನ್ನ ನೋಡಿ ನಮ್ಗೆ ಡೊನೇಷನ್ ಮಾಡಿದವರು ಇದ್ದಾರೆ. ಸೊ ಇಷ್ಟು ಚಂದ ಆಕ್ಟಿವಿಟಿ ಆಗ್ತಾ ಉಂಟಲ್ಲ ಅಂತ ಹೇಳಿ ವಾಲಂಟ್ರಿ ಆಗಿ ಸ್ವಯಂ ಪ್ರೇರಿತವಾಗಿ ಡೊನೇಷನ್ ಕೊಟ್ಟವರು ಇದ್ದಾರೆ. ಹಾಗಾಗಿ ಇದು ಬಹಳ ಮುಖ್ಯ. ಸೊ ಹಾಗೆ ನಾನು ಇನ್ನು ಬಹುಶಃ ನಮ್ಮ ಪ್ರೆಸ್ ನೋಟ್ ಅಲ್ಲಿದೆ. ಸೊ ಮುಂದಿನ ದಿನದಲ್ಲಿ ನಿಮ್ಮೊಟ್ಟಿಗೆ ಕೈ ಜೋಡಿಸಿಕೊಂಡು ನಮ್ಮ ರೆಡ್ ಕ್ರಾಸ್ ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಜನರ ಸಹಾಯ ಮಾಡಲಿ ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಈ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೇವೆ. Thank you very much for giving opportunity.